BKP news ಚಾನಲ್ನ ಎಲ್ಲ ವೀಕ್ಷಕರಿಗೂ ಈ ದಿನದ ಶುಭೋದಯ. ದಿನಾಂಕ 4 ಏಪ್ರಿಲ್ 2025ನೇ ಇಸ್ವಿ, ಶುಕ್ರವಾರ. ಈ ದಿನದ ತಿಥಿ ಸಪ್ತಮಿ, ಶುಕ್ಲಪಕ್ಷ, ಆರಿದ್ರ ನಕ್ಷತ್ರ, ಯೋಗದಲ್ಲಿ ಶೋಭನ, ಕರ್ಣದಲ್ಲಿ ಗರಜ, ಚೈತ್ರಮಾಸ, ವಸಂತ ಋತು, ಉತ್ತರಾಯಣ, ವಿಶ್ವಾವಸು ಸಂವತ್ಸರ. ಅದೇ ರೀತಿ ವೀಕ್ಷಕರೇ, ಈ ದಿನ ಶುಕ್ರವಾರ ಎಲ್ಲೆಲ್ಲಿ ಅಮ್ಮನವರ ದೇವಸ್ಥಾನ ಇದೆ, ಗಾಯತ್ರಿ ದೇವರ ದೇವಸ್ಥಾನ ಇದೆ, ದುರ್ಗಾ ಪರಮೇಶ್ವರಿ ದೇವರ ದೇವಸ್ಥಾನ ಇದೆ, ವಾಸವಿ ದೇವರ ದೇವಸ್ಥಾನ ಇದೆ, ಈ ಕ್ಷೇತ್ರಗಳಿಗೆ ಇವತ್ತು ವಿಶೇಷವಾದಂತಹ ಮಹತ್ವ ಮತ್ತು ವಿಶೇಷ ಪೂಜೆ ಮತ್ತು ಅಲಂಕಾರಗಳನ್ನು ಈ ದಿನ ಮಾಡ್ತಿರ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿಯೋಣ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಾ ಮಂತ್ರ ನಾ ತಂತ್ರ ನ ಯಂತ್ರ ತದಪಿ ಚ ನ ಜ್ಞಾನೇ ಸ್ತುತಿ ಮಹೇ ನ ಜಾಹ್ವಾನಂ ಧ್ಯಾನಂ ತದಪಿ ಚ ನ ಜಾನೇ ಸ್ತುತಿ ಕಥಾ ನ ಜಾನೆ ಮುದ್ರಾಸ್ತೆ ತದಪಿ ಚ ನ ಜಾನೆ ವಿಲಪನಂ ಪರಂ ಜಾನೆ ಮಾತಃ ತ್ವದನು ಸರಣಂ ಕ್ಲೇಶಹರಣಂ. ದ್ವಾದಶ ರಾಶಿಗಳ ಫಲಗಳನ್ನು ತಿಳಿಯೋದಕ್ಕಿಂತ ಮುಂಚೆ 12 ರಾಶಿಗಳಲ್ಲಿ ಏನೆಲ್ಲ ಬದಲಾವಣೆಗಳನ್ನು ನಾವು ನೋಡ್ತಾ ಬರ್ತಾ ಇದ್ದೀವಿ. ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಸ್ಥಾನಪಲ್ಲಟ. ಶನಿಯ ಸ್ಥಾನಪಲ್ಲಟದಿಂದ 12 ರಾಶಿಗಳಲ್ಲಿ ಹಲವಾರು ಬದಲಾವಣೆಗಳು ಪ್ರತಿನಿತ್ಯ ನಾವು ಕಾಣ್ತೀವಿ. ಆ ಪ್ರತಿನಿತ್ಯ ಕಾಣ್ತಕ್ಕಂತಹ ಬದಲಾವಣೆಗಳಲ್ಲಿ ಕೆಲವೊಂದನ್ನು ನಾವು ಅಳವಡಿಸ್ಕೊಳ್ಳತಕ್ಕಂಥದ್ದು, ಕೆಲವೊಂದನ್ನು ಆಚರಿಸ್ತಕ್ಕಂಥದ್ದು. ಕೆಲವೊಂದು ಬದಲಾವಣೆಗಳಂದರೆ ನಾವು ಪ್ರತಿನಿತ್ಯ ಜ್ಯೋತಿಷ್ಯವನ್ನು ಹೇಳಬೇಕಾದ್ರೆ ಕೆಲವೊಂದು ಮುಖ್ಯ ವಿಷಯವನ್ನು ಹೇಳ್ತಾ ಬರ್ತೀವಿ. ಅನುಸರಿಸತಕ್ಕಂಥದ್ದು ನಿಮಗೆ ಬಿಟ್ಟಂತಹ ವಿಚಾರ ಆಗಿರುತ್ತೆ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಆರೋಗ್ಯಕಾರಕ ದಿನ. ಅದೇ ರೀತಿ ಕುಟುಂಬದಲ್ಲಿ ಕಾಳಜಿ, ಅಂದರೆ ಈ ದಿನ ನಿಮ್ಮ ಸಲುವಾಗಿ ಸ್ವಲ್ಪ ಟೈಮನ್ನು ಮೀಸಲಿಡಬೇಕಾಗತ್ತೆ. ಕುಟುಂಬದಲ್ಲಿ ಸಂತೋಷವಾದಂತಹ ದಿನವನ್ನು ಕಳೆಯೋದಕ್ಕೋಸ್ಕರ ಹಬ್ಬ ಹರಿದಿನಗಳ ಎಲ್ಲರೂ ಜನ ಸೇರ್ತಾರೆ, ಅದು ಬೇರೆ ವಿಚಾರ. ಈ ದಿನ ಇವತ್ತು ನಿಮ್ಮ ಬಂಧು ಬಾಂಧವರೊಡನೆ ಸಮಯವನ್ನು ಕಳೆಯತಕ್ಕಂತಹ ದಿನ ಇವತ್ತಾಗಿರುತ್ತೆ. ಸ್ನೇಹಿತರಿಂದ ಹಲವಾರು ದೃಷ್ಟಿಕೋನದಲ್ಲಿ ಬದಲಾವಣೆಗಳನ್ನು ನೀವು ಈ ದಿನ ನೋಡ್ತೀರಾ.
ಗುರು ಹಿರಿಯರಿಂದ ತಕ್ಕ ಮಟ್ಟಿಗೆ ಆಶೀರ್ವಾದ ಕೂಡ ನಿಮ್ಮದು ಇವತ್ತು ಸಿಗುತ್ತೆ ನಿಮಗೆ. ವಿದ್ಯಾರ್ಥಿಗಳು, ಮಕ್ಕಳು, ಕುಶಲಕರ್ಮಿಗಳು, ರೈತ ವರ್ಗದವರಿಗೆ ಈ ದಿನ ಧನಲಾಭ ಇರತಕ್ಕಂಥದ್ದು. ಅದೇ ರೀತಿ ಕುಟುಂಬದಲ್ಲಿ ಉತ್ತಮ ವಾತಾವರಣ ಇರುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ಈ ದಿನ ನೀವು ಮುಂದೂಡಬಹುದು. ಅಂದರೆ ಮುಂದೂಡ್ಬೋದು ಅಂತಂದರೆ ಮಾನಸಿಕ ಗೊಂದಲಗಳನ್ನು ಅನುಭವಿಸದೆ ಸಂತೋಷವಾಗಿ ಈ ದಿನ ನೀವು ಕಾಲವನ್ನು ಕಳೆಯಬಹುದು ಅಂತ ವಿಚಾರ ತಿಳಿಸ್ತೀನಿ. ಇನ್ನೂ ಹೆಚ್ಚಿನ ಶುಭಫಲಗಳನ್ನು ಮೇಷರಾಶಿನವ್ರು ನೋಡಬೇಕು ಅಂದರೆ, ಮನೆಯಲ್ಲಿ ಇರತಕ್ಕಂತಹ ಅಥವಾ ಅಕ್ಕಪಕ್ಕದ ಮನೆಯಲ್ಲಿ ಇರತಕ್ಕಂತಹ ಸಣ್ಣ ಪುಟ್ಟ ಮಕ್ಕಳಿಗೆ ಸಿಹಿ ಪದಾರ್ಥವನ್ನು ಹಂಚುವುದರ ಮುಖಾಂತರ ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೀವು ನೋಡಬಹುದು. ವೃಷಭ ರಾಶಿ. ವೃಷಭ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಮುನ್ನೆಚ್ಚರಿಕೆ, ಮುನ್ನೆಚ್ಚರಿಕೆ. ಅದೇ ರೀತಿ ನಿಮ್ಮದೇ ಸಮಯದ ಕಾಳಜಿ ವಹಿಸಬೇಕು. ಅಂದರೆ ಇವತ್ತೆಲ್ಲೂ ನೀವು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ, ಟೈಮ್ ವೇಸ್ಟ್ ಮಾಡಿಕೂಡ್ದು. ಹಣದ ಅರಿವಿನ ಕಡೆಗೆ ದಿಕ್ಸೂಚಿನ ಸೂಚಿಸ್ತಾ ಇದೆ. ಜಾಗ್ರತೆಯಿಂದ ಮಾತುಗಳನ್ನು ಆಡಬೇಕು. ಜಗಳ, ಗಲಾಟೆ ಈ ಥರದ ವಿಚಾರಕ್ಕೆ, ಮೂರನೆಯವರ ವ್ಯಕ್ತಿಯ ವಿಚಾರಕ್ಕೆ ಇವತ್ತು ನೀವು ತಲೆ ಹಾಕುವಂಥದ್ದು ಬೇಡ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ಸಹೋದರರೊಡನೆ ಉತ್ತಮ ಬಾಂಧವ್ಯವನ್ನು ಈ ದಿನ ನೀವು ಇಟ್ಕೊಂಡ್ರೆ ಅನುಕೂಲ. ರೈತರಿಗೆ, ಶ್ರಮಿಕ ವರ್ಗದವರಿಗೆ, ವಿದ್ಯಾರ್ಥಿಗಳಿಗೆ ಈ ದಿನ ಸೂಕ್ತವಾಗಿರ್ತಕ್ಕಂತಹ ದಿನ, ಶುಭ ದಿನ. ಅದೇ ರೀತಿ ವೃಷಭ ರಾಶಿನವರು ಇನ್ನೂ ಹೆಚ್ಚಿನ ಫಲಗಳನ್ನು ನೋಡಬೇಕು ಅಂತಂದರೆ, ಈ ದಿನ ಅನಾಥ ಬಡವರಿಗೆ, ನಿರ್ಗತಿಕರಿಗೆ ತಮ್ಮ ಕೈಲಾದಂತಹ ಆಹಾರ ಸಾಮಗ್ರಿ ಅಥವಾ ಆಹಾರವನ್ನು ಒದಗಿಸಿಕೊಡೋದ್ರಿಂದ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೀವು ಈ ದಿನ ನೋಡಬಹುದು. ಮಿಥುನ ರಾಶಿ. ಮಿಥುನ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಹಣಕಾಸಿನ ಲಾಭ, ಅದೇ ರೀತಿ ಕುಟುಂಬದಲ್ಲಿ ಸಂತೋಷ. ಹಣಕಾಸಿನ ಲಾಭ ಅಂತಂದರೆ, ಈ ಹಿಂದೆ ಏನೆಲ್ಲ ಕೆಲಸಗಳನ್ನ ಮಾಡಿರ್ತೀರ, ಅದಕ್ಕೆ ಸಂಬಂಧಪಟ್ಟಾಗೆ ಹಣ ಪೆಂಡಿಂಗ್ ಇರುತ್ತೆ. ಇವತ್ತು ಆ ಹಣ ನಿಮ್ಮ ಕೈ ಸೇರುತ್ತೆ. ಕುಟುಂಬದಲ್ಲಿ ಉತ್ತಮ ವಾತಾವರಣ. ಇನ್ನೂ ಹೆಚ್ಚಿನ ಬಾಂಧವ್ಯವನ್ನು ಬೆಳೆಸಬೇಕು ಅಂತಂದರೆ ಇವತ್ತು ಕಿರು ಪ್ರವಾಸ ಅಥವಾ ಸಣ್ಣ ಪ್ರವಾಸಗಳನ್ನು ಜಾಗ್ರತೆಗೊಳಿಸ್ಕೊಂಡ್ರೆ ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೀವು ಇದನ್ನು ನೋಡಬಹುದು. ಸಂಗಾತಿಯೊಂದಿಗೆ ಸಣ್ಣ ಪುಟ್ಟ ವೈಮನಸ್ಯ, ಮಕ್ಕಳೊಡನೆ ಸಂತೋಷ, ಗುರು ಹಿರಿಯರೊಡನೆ ಆಶೀರ್ವಾದವನ್ನು ಕೇಳಿ ಪಡೆಯತಕ್ಕಂಥದ್ದು ಶುಭ ದಿನ ಆಗುತ್ತೆ ನಿಮ್ಗೆ ಇವತ್ತು. ಅದೇ ರೀತಿ ಇವತ್ತು ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೋಡಬೇಕು ಅಂತಂದರೆ, ತುಳಸಿ ಗಿಡಕ್ಕೆ ಸಾಸಿವೆ ಎಣ್ಣೆಯನ್ನು, ಅದೇ ರೀತಿ ಸೂರ್ಯಕಾಂತಿ ಎಣ್ಣೆಯನ್ನು ಅರ್ಪಿಸುವುದರ ಮುಖಾಂತರ, ಅಂದರೆ ನಾನು ಹೇಳ್ತಾ ಇದ್ದೀನಿ ಅಂತೇಳಿ ನೀವು ತುಳಸಿ ಗಿಡಕ್ಕೆ ಒಂದೊಂದು ಬಾಟ್ಲು 100 ಗ್ರಾಮ್ ಎಣ್ಣೆ ಹಾಕ್ಕೊಡೋದಲ್ಲ, ಒಂದು 2 ಚಮಚ ಸಾಸಿವೆ ಎಣ್ಣೆ ಅಥವಾ 2 ಚಮಚ ಸೂರ್ಯಕಾಂತಿ ಎಣ್ಣೆಯನ್ನು ಈ ದಿನ ಬೆಳಗ್ಗೆ ಅರ್ಪಿಸಿದ್ದೇ ಆದಲ್ಲಿ ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೀವು ನೋಡಬಹುದು. ಇನ್ನು ಕಟಕ ರಾಶಿ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಭೌತಿಕ ಲಾಭ. ಭೌತಿಕ ಲಾಭ ಅಂತಂದರೆ ನಮ್ಮದಲ್ಲದೇ ಇರತಕ್ಕಂಥ ಹಣ ಇವತ್ತು ನಿಮ್ಮ ಕೈ ಸೇರುತ್ತೆ. ಯಾವತ್ತೋ ಕಷ್ಟಪಟ್ಟಿರ್ತಕ್ಕಂಥ ಹಣ ನಮ್ಮದಲ್ಲ ಅಂತ ನೀವು ಡಿಸೈಡ್ ಮಾಡಿರ್ತೀರ, ಆ ಹಣ ಇವತ್ತು ನಿಮಗೆ ಸೇರುತ್ತೆ. ESI, PF, gratuity ಈ ಥರ ಹಲವಾರು ರೂಪದಲ್ಲಿ ಹಣ ಏನೆಲ್ಲ ಇರುತ್ತೆ, ಅಥವಾ ಬೆಳೆ ಬೆಳೆದಿರ್ತಕ್ಕಂಥದ್ದು ರೈತರಿಗೆ ಎಂದೋ ಕೊಟ್ಟಿರ್ತಕ್ಕಂಥ ತಮ್ಮ ಪದಾರ್ಥಗಳಿಗೆ ಬೆಲೆ ಇವತ್ತು ಉತ್ತಮವಾಗಿ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದ ದಿನ. ರಂಗಕರ್ಮಿಗಳಿಗೆ ಅಥವಾ ರಂಗಭೂಮಿ ಕಲಾವಿದರಿಗೆ ಉತ್ತಮವಾದಂತಹ ದಿನ. ಗುರು ಹಿರಿಯರ ಆಶೀರ್ವಾದವನ್ನು ಪಡೆದು ಈ ದಿನ ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನಿಮ್ಮದಾಗಿಸಿಕೊಳ್ಳಬಹುದು. ಸಹೋದರರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡೋದರಿಂದ ಈ ದಿನ ಇನ್ನೂ ಹೆಚ್ಚಿನ ಫಲಗಳನ್ನು ಕಟಕ ರಾಶಿನವರು ಪಡೆಯಬಹುದು. ಸಿಂಹರಾಶಿ. ಸಿಂಹರಾಶಿನವರಿಗೆ ಈ ದಿನ ಸಲಹಾ ದಿನ. ಸಲಹಾ ದಿನ ಅಂತಂದರೆ ಬಹುಶಃ ಇಲ್ಲಿವರೆಗೂ ಸಿಂಹರಾಶಿನವರು ಯಾರಿಗೂ ಬಗ್ಗಲ್ಲ, ಯಾರ ಮಾತು ಹೇಳಿದ್ದು ಕೇಳಲ್ಲ, ಹಠ ಸ್ವಭಾವ, ಮುಂಗೋಪಿಗಳು, ಈ ಥರ ಎಲ್ಲ ನಾವು ಕೇಳಿರ್ತೀವಿ ಅಥವಾ ಹೇಳಿರ್ತೀವಿ. ಆದರೆ ಇವತ್ತು ನಿಮಗೆ ಸಲಹೆಗಳನ್ನು ಕೇಳಿ ಕೆಲಸ ಮಾಡಿದ್ರೆ ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೋಡ್ಬೋದು. ಸಣ್ಣ ಪುಟ್ಟ ಕೋಪ ತಾಪ ಮುನಿಸುಗಳನ್ನು ಪಕ್ಕಕ್ಕಿಟ್ಟು ಕುಟುಂಬದವರೊಡನೆ ಬಾಂಧವ್ಯದಿಂದ ವರ್ತಿಸಿ, ಪ್ರೀತಿ ಮಮಕಾರಗಳೊಂದಿಗೆ ವರ್ತಿಸಿ, ಮಕ್ಕಳೊಡನೆ ಸಂತೋಷವಾಗಿರ್ತಕ್ಕಂತಹ ದಿನ ಇವತ್ತು ನಿಮ್ಮದಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂಥ ದಿನ, ರೈತರಿಗೆ ಅನುಕೂಲಕರವಾದಂಥ ದಿನ. ಆರೋಗ್ಯದಲ್ಲಿ ಮೊಣಕಾಲು ಅಥವಾ ಮೊಣಕೈಗೆ ಸಿಂಹರಾಶಿನವ್ರಿಗೆ ಸಣ್ಣ ಪುಟ್ಟ ಪೆಟ್ಟುಗಳಾಗತಕ್ಕಂತಹ ಸಾಧ್ಯತೆಗಳು ಹೆಚ್ಚು. ವಾಹನ ಚಲಾವಣೆ ಮಾಡಬೇಕಾದ್ರೆ ಸಿಂಹರಾಶಿನವರು ತಕ್ಕ ಮಟ್ಟಿಗೆ ಜಾಗ್ರತೆಯಿಂದ ಇರಬೇಕು ಅಂತ ಈ ಇವತ್ತಿನ ದಿನದ ಸಿಂಹರಾಶಿನವರ ಭವಿಷ್ಯನ ತಿಳಿಸ್ತೀನಿ. ಅದೇ ರೀತಿ ಇನ್ನೂ ಹೆಚ್ಚಿನ ಫಲಗಳನ್ನು ಸಿಂಹರಾಶಿನವರು ನೋಡಬೇಕು ಅಂತಂದರೆ ಗೋಪೂಜೆ ಅಥವಾ ಹಸುವಿಗೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು ತಿನ್ನಿಸುವುದರ ಮುಖಾಂತರ ಅಥವಾ ಗೋಧಿ ಬೆಲ್ಲ ತಿನ್ನಿಸುವುದರ ಮುಖಾಂತರ ಈ ದಿನ ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೀವು ನೋಡಬಹುದು. ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಮಾನಸಿಕ ಭಯ, ಮಾನಸಿಕ ಭಯ. ಅದೇ ರೀತಿ ತುರ್ತು ಕೆಲಸಗಳು, ಅಂದರೆ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ನಾನಾ ರೀತಿಯ ಗೊಂದಲಗಳು ಇವತ್ತು ಮೇಲ್ಮೈಗೆ ಬರ್ತವೆ. ಅಂದರೆ ಹೊರನೋಟಕ್ಕೆ ನೀವಿವತ್ತು ಭಯಭೀತರಾಗಿದ್ದೀರಾ ಅಂತ ತೋರಿಸ್ಕೊಡುತ್ತೆ. ಶತ್ರುಗಳಿಂದ ಜಾಗ್ರತೆಯಿಂದಿರತಕ್ಕಂತಹ ದಿನ ಇವತ್ತು ನಿಮ್ಮದಾಗಬೇಕು. ಜಾಗ್ರತೆಯಿಂದಿರಿ ಆದಷ್ಟು. ಮೂರನೆಯ ವ್ಯಕ್ತಿಗಳ ಜೊತೆ ಗಲಾಟೆ ಗದ್ದಲಗಳು ಬೇಡ. ವಿದ್ಯಾರ್ಥಿಗಳಿಗೆ, ರೈತರಿಗೆ, ಕುಶಲಕರ್ಮಿಗಳಿಗೆ, ಉದ್ಯಮಿಗಳಿಗೆ, ಉದ್ದಿಮೆದಾರರಿಗೆ ಈ ದಿನ ಶುಭ ದಿನ. ಅದೇ ರೀತಿ ವೈದ್ಯಕೀಯ ವಿಭಾಗದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರಿಗೆ ಈ ದಿನ ಅಪವಾದ ಉಂಟಾಗುತ್ತೆ, ಸಣ್ಣ ಪುಟ್ಟ ಮನಸ್ತಾಪಗಳಾಗತ್ತೆ. ಜಾಗ್ರತೆಯಿಂದ ಇದ್ದಷ್ಟು ಒಳಿತು. ಅದೇ ರೀತಿ ಇನ್ನೂ ಹೆಚ್ಚಿನ ಫಲಗಳನ್ನು ಕನ್ಯಾ ರಾಶಿಯವರು ನೋಡಬೇಕು ಅಂದರೆ ಈ ದಿನ ಶನೇಶ್ವರ ಸ್ವಾಮಿಯವರ ಯಂತ್ರ ಅಥವಾ ಮಂತ್ರವನ್ನು ಉಚ್ಚಾರಣೆ ಮಾಡಿ. ಓಂ ಶಂ ಶನೇಶ್ವರಾಯ ನಮಃ ಅನ್ನತಕ್ಕಂತಹ ಮಂತ್ರವನ್ನು ಇನ್ನೊಂದ್ಸಲ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಓಂ ಶಂ ಶನೇಶ್ವರಾಯ ನಮಃ. ಕಡೆ ಪಕ್ಷ 11 ಬಾರಿ ನೀವು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ಶುಭ ಕೆಲಸಗಳಿಗೆ ಪ್ರಾರಂಭ ಮಾಡಿದ್ರೆ ಇನ್ನೂ ಹೆಚ್ಚಿನ ಫಲಗಳನ್ನು ನೀವು ನೋಡ. ಏಳನೆಯ ರಾಶಿ ತುಲಾರಾಶಿ. ತುಲಾರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಉತ್ತಮ ಫಲಿತಾಂಶ. ಅಂದರೆ ಮನೆಯ ವಾತಾವರಣ ಎಲ್ಲವೂ ಸಂತೋಷದಿಂದ ಕೂಡಿದ್ದು, ಕೌಟುಂಬಿಕ ವಿಚಾರಗಳಲ್ಲಿ ಜಾಗ್ರತೆ ವಹಿಸಿ, ಮಕ್ಕಳೊಡನೆ ಸಂತೋಷದಿಂದ ವರ್ತಿಸಿ, ಗುರು ಹಿರಿಯರ ಆಶೀರ್ವಾದವನ್ನು ಪಡೆದು ಇವತ್ತೆಲ್ಲ ಏನೆಲ್ಲ ಸಂಕಲ್ಪ ಮಾಡಿ ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡಬೇಕು ಅಂತಿರ್ತೀರ, ಗುರು ಹಿರಿಯರ ಆಶೀರ್ವಾದದ ನಂತರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ನೋಡಬಹುದು ನೀವು. ಮನೆಯ ಮಕ್ಕಳಿಗೆ ಸಣ್ಣ ಪುಟ್ಟ ಏಟುಗಳಾಗತಕ್ಕಂಥದ್ದು, ಬಿದ್ದು ಪೆಟ್ಟು ಮಾಡ್ಕೊಳ್ತಾರೆ. ವಾಹನವನ್ನು ಚಲಾವಣೆ ಮಾಡೋಕ್ಕೆ ಕೊಡಬೇಡಿ, ಕೊಡುವ ವಿಚಾರದಲ್ಲೂ ಕೂಡ ಸ್ವಲ್ಪ ಜಾಗ್ರತೆಯಿಂದಿರಿ. ಅದೇ ರೀತಿ ಇವತ್ತಿನ ದಿನ ಯಾರಾದರೂ ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಅತಿಥಿಗಳಾಗಿರ್ಬೋದು, ಇವತ್ತು ನಿಮ್ಮ ಮನೆಗೆ ಆಗಮಿಸಿ ನಿಮಗೆ ಸಣ್ಣ ಪುಟ್ಟ ಕಿರಿಕಿರಿಯನ್ನು ಉಂಟು ಮಾಡುವ ಸಾಧ್ಯತೆಗಳಿದೆ. ಜಾಗ್ರತೆ ಇರಲಿ. ರೈತರಿಗೆ, ಕುಶಲಕರ್ಮಿಗಳಿಗೆ, ಅದೇ ರೀತಿ ಉದ್ದಿಮೆದಾರರಿಗೆ ಈ ದಿನ ಧನ ಲಾಭ ಆಗತಕ್ಕಂಥದ್ದು, ವೈದ್ಯ ಲೋಕದವ್ರಿಗೆ ಧನ ಲಾಭ ಆಗತಕ್ಕಂಥದ್ದು, ರಂಗಭೂಮಿ ಕಲಾವಿದರಿಗೆ ಅನುಕೂಲಕರವಾದಂತಹ ದಿನ. ಇನ್ನೂ ಹೆಚ್ಚಿನದಾಗಿ ಈ ದಿನ ನಾನೀಗೆಲ್ಲ ಯಾರಿಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ, ಮನೆಯ ದೇವರ ಆರಾಧನೆ ಅಥವಾ ಕುಟುಂಬ ಪೂಜಿಸ್ಕೊಂಡು ಬಂದಿರತಕ್ಕಂತಹ ದೇವರನ್ನು ದರ್ಶನ ಮಾಡುವ ಮುಖಾಂತರ ಅಥವಾ ಗಾಯತ್ರಿ ದೇವಿ, ದುರ್ಗಾ ಪರಮೇಶ್ವರಿ ಆರಾಧನೆಯನ್ನು ಅಥವಾ ದರ್ಶನವನ್ನು ಮಾಡಿದಲ್ಲಿ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ತುಲಾರಾಶಿಯವರು ನೋಡಬಹುದು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ನಿರಾಸೆ ಮತ್ತು ಆಸಕ್ತಿದಾಯಕವಾದಂತಹ ವಿಷಯ.
ಅಂದರೆ ಇವತ್ತು ನೀವೇನೋ ಗೆಸ್ ಮಾಡ್ಕೊಂಡಿರ್ತೀರ, ಆ ಗೆಸ್ ಪ್ರಕಾರ ಕೆಲಸಗಳು ಸಕ್ಸಸ್ ಆಗೋದಿಲ್ಲ. ಮಧ್ಯಾಹ್ನ 2 ಗಂಟೆಯ ನಂತರ ಕೆಲವೊಂದು ಕೆಲಸ ಕಾರ್ಯಗಳು ನಿಮಗೆ 100% ಫುಲ್ನೆಸ್ ಕೊಡುತ್ತೆ. ಅಂದರೆ ಪರಿಪೂರ್ಣವಾದಂತಹ ಕೆಲಸಗಳು ಮಧ್ಯಾಹ್ನ 2 ಗಂಟೆ ನಂತರ ಆಗತಕ್ಕಂಥದ್ದಾಗತ್ತೆ. ವಿದ್ಯಾರ್ಥಿಗಳಿಗೆ ಅನುಕೂಲ, ಕುಟುಂಬದೊಡನೆ ಉತ್ತಮ ವಾತಾವರಣ, ಸಣ್ಣ ಮಟ್ಟಿಗಿನ ಪ್ರವಾಸ, ನೀರಿನ ಜಾಗದಲ್ಲಿ, ನೀರಿರುವ ಸ್ಥಳಗಳಲ್ಲಿ ಜಾಗ್ರತೆಯಿಂದಿರಿ ವೃಶ್ಚಿಕ ರಾಶಿನವರು. ಮಕ್ಕಳೊಡನೆ ವಿರಸಬೇಡ, ಗುರು ಹಿರಿಯರೊಂದಿಗೆ ಸಂತೋಷದಿಂದ ವರ್ತಿಸಿ ಅಂತ ತಿಳಿಸ್ತಾ, ಇವತ್ತು ವೃಶ್ಚಿಕ ರಾಶಿನವರು ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೋಡಬೇಕು ಅಂತಂದರೆ ನಿಮ್ಮದೇ ಆದಂತಹ ಮನೆಯ ಒಳಗೆ, ಮನೆಯ ಹೊರಗೆ, ಸುತ್ತಮುತ್ತ ಎಲ್ಲೂ ಕೂಡ ಕಸ ಕಡ್ಡಿ, ಗಲೀಜು ವಗೈರೆ ಸಾಧ್ಯ ಆದಷ್ಟು ಸ್ವಚ್ಛತೆಯ ಕಡೆ ಗಮನ ಕೊಟ್ಟು ಕೆಲಸ ಮಾಡಿಕೊಂಡ್ರೆ ಎಲ್ಲವೂ ಕೂಡ ಒಳಿತನ್ನು ನೀವು ಕಾಣಬಹುದು. ಒಂಬತ್ತನೇ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಅಪರಿಮಿತ ಸಂಗ್ರಹಣೆ. ಅಂದರೆ ನೀವೆಲ್ಲ ಆಸೆ, ಏನೆಲ್ಲ ಆಸೆಗಳನ್ನು, ಕನಸುಗಳನ್ನು ಕಟ್ಟಿರ್ತೀರ ಅಥವಾ ಹೊತ್ಕೊಂಡಿರ್ತೀರ ಕನಸುಗಳನ್ನ, ಆ ಕನಸು ಈ ದಿನ ಈಡೇರುತ್ತೆ. ಯಾವುದೋ ಮನೆ ತಗೋಬೇಕು ಅನ್ನೋದು, ಯಾವುದೋ ಸೈಟ್ ತಗೋಬೇಕು ಅನ್ನತಕ್ಕಂಥದ್ದು, ಇನ್ನೇನೋ ಪದಾರ್ಥಗಳನ್ನ ತಗೊಳ್ತಕ್ಕಂಥದ್ದು, ವಸ್ತ್ರ ಆಭರಣಗಳನ್ನು ತಗೊಳ್ತಕ್ಕಂಥದ್ದು, ಹೊಸ ಹೊಸ ವಸ್ತುಗಳ ಖರೀದಿ ಇವತ್ತು ನೀವು ಮಾಡ್ತೀರಾ. ಅದೇ ರೀತಿ ಜಾಗ್ರತೆಯನ್ನು ವಹಿಸದೇ ಹೋದಲ್ಲಿ ಇವತ್ತು ನಿಮ್ಮ ವಸ್ತುಗಳು ಕಳ್ಳತನ ಕೂಡ ಆಗುವ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಅದೇ ರೀತಿ ಕುಟುಂಬದಲ್ಲಿ ಉತ್ತಮ ವಾತಾವರಣ, ರೈತರಿಗೆ, ವೈದ್ಯ ಲೋಕದವ್ರಿಗೆ, ರಂಗಕರ್ಮಿಗಳಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂತಹ ದಿನ. ಧನಸ್ಸು ರಾಶಿನವರು ಇನ್ನೂ ಹೆಚ್ಚಿನ ಒಳಿತನ ನೋಡೋದಕ್ಕೋಸ್ಕರ ರಾಹು ಮಂತ್ರವನ್ನು ಜಪ ಮಾಡೋದ್ರ ಮುಖಾಂತರ ಶುಭ ಫಲಗಳನ್ನು ನೋಡಬಹುದು. ರಾಹು ಮಂತ್ರ ಹೀಗಿದೆ: ನೀಲವರ್ಣಾಯ ವಿದ್ಮಹೇ ಸೈನಿಕೇಯಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್. ಇನ್ನೊಂದ್ಸಲ ಹೇಳ್ತೀನಿ, ನೀಲವರ್ಣಾಯ ವಿದ್ಮಹೇ ಸೈನಿಕೇಯಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್. ಕಡೆ ಪಕ್ಷ 11 ಬಾರಿ ಆದ್ರೂ ಇದನ್ನು ಜಪ ಮಾಡಿಕೊಂಡ್ರೆ ನಿಮಗೆ ಈ ದಿನ ಇನ್ನೂ ಹೆಚ್ಚಿನ ಶುಭಫಲಗಳು ಉಂಟಾಗುತ್ತೆ. 10ನೇ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಧನಲಾಭ ಹಾಗೂ ನಕಾರಾತ್ಮಕ ಚಿಂತನೆಗಳು. ಧನಲಾಭ, ವೃತ್ತಿಪರತೆಯಲ್ಲಿ ಅಂದರೆ ನಿಮ್ಮ ವೃತ್ತಿ ಎಲ್ಲಿ ಇವತ್ತೇನು ಕೆಲಸ ಮಾಡ್ತೀರಾ, ಆ ಕೆಲಸದಿಂದ ಬರ್ತಕ್ಕಂಥ ಹಣ, ಪೆಂಡಿಂಗ್ ಇರ್ತಕ್ಕಂತಹ ದುಡ್ಡು, ಕುಟುಂಬದಿಂದ ಬರ್ತಕ್ಕಂತಹ ದುಡ್ಡು, ಆದಾಯದ ಮೂಲಗಳಿಂದ, ಹತ್ತು ಹಲವಾರು ಆದಾಯದ ಮೂಲಗಳಿಂದ ದುಡ್ಡು ಇವತ್ತು ನಿಮ್ಮ ಕೈ ಸೇರುತ್ತೆ. ಅದೇ ರೀತಿ ನಕಾರಾತ್ಮಕ ಚಿಂತನೆ ಅಂದರೆ ನೆಗೆಟಿವ್ ಎನರ್ಜಿಯನ್ನು ಸಾಧ್ಯ ಆದಷ್ಟು ನೀವು ಬಿಟ್ಬಿಡ್ಬೇಕು ಇದರಲ್ಲಿ. ಅಂದರೆ ಅದರರ್ಥ ನಕಾರಾತ್ಮಕವಾಗಿ ಯೋಚನೆ ಮಾಡೋದನ್ನು ಬಿಟ್ಟು ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿದಲ್ಲಿ ಇನ್ನೂ ಹೆಚ್ಚಿನ ಒಳಿತನ ನೀವು ಗಮನಿಸ್ಬೋದು. ಕಾಲಿಗೆ ಸಣ್ಣ ಪುಟ್ಟ ಏಟುಗಳಾಗುತ್ತೆ. ವಾಹನವನ್ನು ಚಲಾವಣೆ ಮಾಡ್ಬೇಕಾದ್ರೆ ಜಾಗ್ರತೆ ಇರಲಿ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ಗುರು ಹಿರಿಯರ ಆಶೀರ್ವಾದ ಅವಶ್ಯಕತೆ ಇದೆ. ಮನೆಯ ದೇವರನ್ನು ಆರಾಧನೆ ಮಾಡಿ. ಅದೇ ರೀತಿ ಸೂರ್ಯ ದೇವರ ಮಂತ್ರವನ್ನು ಜಪಿಸುವುದರ ಮುಖಾಂತರ ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೋಡಬಹುದು. ಸೂರ್ಯದೇವರ ಮಂತ್ರ ಹೀಗಿದೆ: ಓಂ ಆದಿತ್ಯ ರೂಪಾಯ ಆದಿತ್ಯವರ್ಣಯೇ ಆದಿತ್ಯಾಯ ನಮಃ. ಇದನ್ನು ಜಪ ಮಾಡಿದ್ರೆ ಇನ್ನೂ ಹೆಚ್ಚಿನ ಶುಭಫಲಗಳನ್ನು ನೋಡಬಹುದು. 11ನೇ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಹೂಡಿಕೆ ಮಾಡತಕ್ಕಂತಹ ದಿನ. ನೀವು ಈ ದಿನ ಕೆಲವೊಂದು ಆದಾಯದ ಮೂಲಗಳಿಂದ ಬಂದಿರತಕ್ಕಂಥ ಹಣ, ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ ಹಣ ಎಲ್ಲವನ್ನು ಕ್ರೋಢೀಕರಿಸಿ ಯಾವುದಾದರೂ ವಿಚಾರದಲ್ಲಿ ಇನ್ವೆಸ್ಟ್ ಮಾಡತಕ್ಕಂತಹ ದಿನ ಇವತ್ತು ನಿಮ್ಮದಾಗಿರುತ್ತೆ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ಸಂಗಾತಿಯೊಡನೆ ಉತ್ತಮ ಬಾಂಧವ್ಯ, ಮಕ್ಕಳೊಡನೆ ಸೌಜನ್ಯದಿಂದ ವರ್ತನೆ ಮಾಡಿದ್ದಲ್ಲಿ ಇನ್ನೂ ಹೆಚ್ಚಿನ ಶುಭಗಳನ್ನು ನೋಡಬಹುದು. ಅದೇ ರೀತಿ ಹೊಸ ವ್ಯಕ್ತಿಗಳ ಭೇಟಿ ಇವತ್ತು ನಿಮಗಾಗತ್ತೆ. ಸಣ್ಣ ಪುಟ್ಟ ಕಲಹಗಳು, ಮನೆಯ ಹೊರಗಡೆ ಸಣ್ಣ ಪುಟ್ಟ ಕಲಹಗಳು ಉಂಟಾಗುತ್ತೆ, ಜಾಗ್ರತೆಯನ್ನು ವಹಿಸಿ. ಅದೇ ರೀತಿ ವಾಹನವನ್ನು ಚಲಾಯಿಸಬೇಕಾದ್ರೆ ಜಾಗ್ರತೆ ಇರಲಿ. ಇನ್ನೂ ಹೆಚ್ಚಿನ ಫಲಗಳನ್ನು ನೋಡಬೇಕು ಅಂದರೆ ಇವತ್ತಿನ ದಿನ ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕುವುದರ ಮುಖಾಂತರ ಇನ್ನೂ ಹೆಚ್ಚಿನ ಫಲಗಳನ್ನು ನೀವು ಈ ದಿನ ನೋಡಬಹುದು. ಇನ್ನು ಕಟ್ಟಕಡೆಯ ರಾಶಿ 12ನೇ ರಾಶಿ ಮೀನರಾಶಿ. ಮೀನರಾಶಿನವರಿಗೆ ಇವತ್ತು ಆರ್ಥಿಕ ಧನ ಸಹಾಯ ಅಂತಿದೆ. ಧನ ಲಾಭ ಕೂಡ ಹೌದು, ಧನ ಸಹಾಯ, ಧನ ಲಾಭ. ಇವತ್ತು ನಿಮ್ಮಿಂದ ಒಂದಷ್ಟು ಪರೋಪಕಾರಿ ಕೆಲಸಗಳು ಆಗತ್ತೆ. ಯಾರಾದರೂ ನಿಮ್ಮನ್ನು ಸಹಾಯ ಕೇಳಿ ಬಂದಂಥವ್ರಿಗೆ ಈ ದಿನ ನೀವು ಸಹಾಯ ಮಾಡ್ತೀರಾ. ಕುಟುಂಬದಲ್ಲಿ ಉತ್ತಮ ವಾತಾವರಣ. ಮನೆಯ ವಿಚಾರಕ್ಕೆ ಬಂದರೆ ಇವತ್ತು ಹತ್ತು ಹಲವಾರು ಪದಾರ್ಥಗಳನ್ನು ನೀವು ಅಲಂಕಾರಿಕ ವಸ್ತುಗಳನ್ನು ಪರ್ಚೇಸ್ ಮಾಡ್ತೀರಾ. ಹೊಸ ವಸ್ತ್ರ, ಹೊಸ ಆಭರಣ, ಹೊಸ ವಸ್ತುಗಳನ್ನು ಖರೀದಿ ಮಾಡ್ತೀರಾ. ಅದೇ ರೀತಿ ಕುಟುಂಬದಲ್ಲಿರ್ತಕ್ಕಂತಹ ಎಲ್ಲ ಕುಟುಂಬ ಸದಸ್ಯರ ಜೊತೆ ಹೆಚ್ಚಿನದಾಗಿ ಸಮಯವನ್ನು ಕಳೆಯತಕ್ಕಂಥದ್ದು, ರೈತರಿಗೆ ಅನುಕೂಲ ಆಗತಕ್ಕಂಥದ್ದು, ವಿದ್ಯಾರ್ಥಿಗಳಲ್ಲಿ ಅನುಕೂಲ.
ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಮೀನರಾಶಿಯವರು ಅಂತಂದರೆ, ಈ ದಿನ ಮನೆಯ ದೇವರನ್ನು ಆರಾಧನೆ ಮಾಡಿ, ಅಕ್ವೇರಿಯಂನಲ್ಲಿರ್ತಕ್ಕಂತಹ ಮೀನುಗಳಿಗೆ ಆಹಾರ, ಪ್ರಾಣಿ ಪಕ್ಷಿಗಳಿಗೆ ನೀರು ಮತ್ತು ಆಹಾರ ಕೊಡುವುದರ ಮುಖಾಂತರ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೀವು ಈ ದಿನ ಕಾಣಬಹುದು.